Hi all, good evening. ಈ Monday ಮಿನಿ vlog, ಇದು ಈವ್ನಿಂಗ್ ವ್ಲಾಗ್. ಬೆಳಗ್ಗೆಯಿಂದ ಯಾವುದೇ ರೀತಿ ಕೆಲಸ ಮಾಡ್ಕೊಂಡಿರಲಿಲ್ಲ. ಅಪ್ಪುಗೆ ಸ್ವಲ್ಪ ನೈಟು ಕೆಮ್ಮು ಬಂದ್ಬಿಟ್ಟಿತ್ತು. ಅವನು ನಿದ್ದೆ ಮಾಡಿರಲಿಲ್ಲ, ನಾವು ನಿದ್ದೆ ಮಾಡಿರಲಿಲ್ಲ. ಅದಕ್ಕೆ ಬೆಳಗ್ಗೆ ಎದ್ದು ಟಿಫನ್ ಮಾಡಿ ತಿಂದು ಅವನ್ನ ಸ್ವಲ್ಪ ಟಾನಿಕೆಲ್ಲ ಹಾಕಿ ಮಲಗಿಸೋಣ, ಬೆಚ್ಚಗಿರಲಿ ಅಂತ ಹೇಳಿ ಬೆಳಗ್ಗೆಯಿಂದ ಯಾವುದೇ ರೀತಿ ಕೆಲಸ ಮಾಡಿಲ್ಲ. ಅವನ್ನ ಸ್ಕೂಲ್ಗೂ ಕೂಡ ಕಳಿಸಿರಲಿಲ್ಲ. ವೆದರ್ ಸ್ವಲ್ಪ ಕೋಲ್ಡ್ ಆಗಿತ್ತಲ್ವಾ, ಸೊ ಅದಕ್ಕೆ ಕಳಿಸಿರಲಿಲ್ಲ. ನೋಡಿ, ಬೆ ಮದ್ ಈವ್ನಿಂಗ್ ಎದ್ದು ಇವಾಗ ಕಸ ಎಲ್ಲ ಹೊಡೆದು, ಪಾತ್ರೆ ಎಲ್ಲ ತೊಳೆದು, ಫ್ರೆಶ್ನಪ್ ಆಗಿ, ಐಕಿಂಗು ಫ್ರೆಶ್ನಪ್ ಮಾಡಿ ಇವಾಗ ಕರಾಟೆ ಕ್ಲಾಸಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಏಕೆ ಅಂದರೆ ಬೇಡ ಅಂದ್ಕೊಂಡಿದ್ದೆ, ಇರಲಿ ಪರವಾಗಿಲ್ಲ, ಕೆಮ್ಮು ಸ್ವಲ್ಪ ಮೇಲಾಗಿತ್ತು, ಟಾನಿಕೆಲ್ಲ ಹಾಕಿದ್ನಲ್ಲ, ಇರಲಿ ಒನ್ ಅವರ್ ಅಲ್ವಾ, ಹೋಗ್ಬಿಟ್ಟು ಬರಲಿ. ಅದರಲ್ಲೂ ವೀಕ್ಲಿ ಟೂ ಡೇಸ್ ಅಷ್ಟೇ ಇರೋದು, ಅದರಲ್ಲೂ ಒನ್ ಅವರ್ ಅಷ್ಟೇ, ಹೋಗ್ಬಿಟ್ಟು ಬರಲಿ ಪರವಾಗಿಲ್ಲ ಅಂತ ಹೇಳಿ ಇವಾಗ ಕರಾಟೆ ಕ್ಲಾಸಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ, ಕರಾಟೆ ಕ್ಲಾಸ್ ಹತ್ರ ಬಿಟ್ಟೆ. ನೋಡಿ, ಕುಣ್ಕೊಂಡು ಕುಣ್ಕೊಂಡು ಆಟ ಆಡ್ತಿದ್ದಾನೆ. ಅವನ ಕರಾಟೆ ಕ್ಲಾಸ್ಗೆ ಬಿಟ್ಟು ಬಂದು ನಾನು ಮನೆ ಒಳಗಡೆ ಹೋಗೇ ಇಲ್ಲ. ಅಲ್ಲೇ ಫ್ರೆಂಡ್ಸ್ಗಳು ಸಿಕ್ಕಿದ್ರು ಅಂತ ಮಾತಾಡಿಸ್ಕೊಂಡಿದ್ದೆ, ಹಾಗೆ ವಾಕ್ ಮಾಡ್ತಿದ್ವಿ. ಹಾಗೆ ರೂಪಕ್ಕ ಬಟ್ಟೆ ಅಳತೆ ಕೊಡಬೇಕು, ಅಂಗಡಿಗೆ ಹೋಗೋಣ ಅಂತ ಕೇಳಿದ್ರು. ಸರಿ ಬನ್ನಿ, ಹಾಗೆ ಐಕೆ ಕರಾಟೆ ಕ್ಲಾಸ್ ಹತ್ರನೇ ಅಲ್ವಾ, ಹಾಗೆ ಕೊಟ್ಟು ಕರ್ಕೊಂಡು ಬರೋಣ ಅಂತ ಹೋಗಿ ಬಟ್ಟೆ ಅಳತೆ ಕೊಟ್ಟು ಹಾಗೆ ನರ್ಸರಿ ನೋಡಿದ್ವಿ. ಇಲ್ಲಿ ತುಂಬ ಚೆನ್ನಾಗಿದ್ದಾವೆ ಪಾಟ್ಗಳು. ಹೋಗಿ ಕೇಳಿದ್ರೆ ತುಂಬ ರೇಟ್ ಹೇಳಿದರು. ನನಗೆ ಯಾಕೋ ರೇಟ್ ಜಾಸ್ತಿ ಅನ್ನಿಸ್ತು, ನೆಕ್ಸ್ಟ್ ಟೈಮ್ ಬರೋಣ ಅಂತ ಹೇಳಿ ವಾಪಸ್ ಬಂದುಬಿಟ್ವಿ. ಅದಾದಮೇಲೆ ಈ ಗೊಂಬೆ ಗುಡ್ಸಿರೋ ಸೀರೆ ರೂಪಕ್ಕಂಗೆ ತುಂಬ ಇಷ್ಟ ಆಗ್ತಿತ್ತು. ಅದಕ್ಕೆ ಕೇಳೋಣ ಬಾ ವಿನುತಾ ಅಂತ ಕರೆದ್ರು. ಸರಿ ನಡಿಯಕ್ಕೆ ಹೋಗೋಣ ಅಂತ ಬಂದ್ವಿ. ಹಾಗೆ ಐಕಿನ ಬರ್ಡೇ ಅಲ್ವಾ ನೆಕ್ಸ್ಟ್ ಮಂತು, ಹಾಗೆ ಬಟ್ಟೆ ನೋಡೋಣ ಅಂತ ಬಂದ್ವಿ. ನನಗೂ ಬೇಕಿತ್ತು, ನಂದು ನೋಡಿದೆ, ನನಗೆ ಯಾವುದೂ ಇಷ್ಟ ಆಗಿಲ್ಲ. ಏನೋ ಒಂಥರ ನನಗೆ ಯಾವುದೂ ಇಷ್ಟ ಆಗಿಲ್ಲ. ನೆಕ್ಸ್ಟ್ ಮಂತ್ ಹೊಸ ಕಲೆಕ್ಷನ್ ಬರ್ತವೆ ಅಂತ ಹೇಳಿದರು. ನೆಕ್ಸ್ಟ್ ಮಂತೆ ತೊಗೊಳ್ಳೋಣ ಅಂತ ಹೇಳಿ ನಾನು ಸುಮ್ಮನೆ ಆದೆ. ಒಂದು ಡ್ರೆಸ್ನ ಟ್ರಯಲ್ ಮಾಡಿ ನೋಡಿದೆ, ಚೆನ್ನಾಗಿತ್ತು, ಬಟ್ ನನಗೆ ಯಾಕೋ ಇಷ್ಟ ಆಗಿಲ್ಲ, ಬೇಡ ಅಂತ ಹೇಳಿ ಬಿಟ್ಟು ನೆಕ್ಸ್ಟ್ ಮಂತ್ ಬರುತ್ತಲ್ಲ ಆವಾಗ ತೊಗೊಳ್ಳೋಣ, ಒಟ್ಟಿಗೆ ಹೈಕಿಂಗು ಬರ್ತಡೇಗೆ ಅವನಿಗೂ ನನಗೂ ಇಬ್ರಿಗೂ ಆಗುತ್ತೆ ಅಂತ ಹೇಳಿ ನಾನು ಬಿಟ್ಟು ಬಂದ್ವಿ. ಅದು ಮುಗಿಸ್ಕೊಂಡು ಹಂಗೆ ಬರ್ತಾ ಪಾನಿಪುರಿ ಅಂಗಡಿ ಇತ್ತು. ಹಾಗೆ ನಾನು ಬೇಲ್ ಸಾರಿ ಚುರುಮುರಿ ತೊಗೊಂಡೆ, ರೂಪಕ್ಕ ಮಸಾಲೆ ಪುರಿ ತೊಗೊಂಡ್ರು. ತಿಂದ್ಕೊಂಡು ಹಾಗೆ ಹೈಕೆನ ಕರ್ಕೊಂಡು ಮನೆಗೆ ಬಂದ್ವಿ. ಎಂಟು ಗಂಟೆ ಆಗಿತ್ತು. ನೋಡಿ, ಹೈಕೆ ಬಂದ. ನೆಕ್ಸ್ಟ್ ಮಿನಿ ವ್ಲಾಗಲ್ಲಿ ಸಿಗ್ತೀನಿ, ಬಾಯ್. ಕರಾಟೆ ಕ್ಲಾಸಲ್ಲಿ ಏನೇನು ಮಾಡಿದೆ ತೋರ್ಸಪ್ಪು.
Five. Cat, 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 cat.
ಹ್ಞೂ, ಕ್ಲಾಪ್ಸ್ ಕ್ಲಾಪ್ಸ್. ಹ್ಞೂ, ಓಕೆ. ಆಮೇಲೆ ತೋರಿಸು.
One, five, six, seven, eight, nine, ten. One, five, six, seven, eight, nine, ten. ಹಿಂಗೆ.
ಹ್ಞೂ. ನೋಡಿ, ಕರಾಟೆ ಕ್ಲಾಸಲ್ಲಿ ಏನೇನು ಮಾಡಿದೆ ಅಂತ ತೋರ್ಸಂದ್ರೆ ತೋರಿಸ್ತಾನೆ. ಒನ್ ಟು ತ್ರೀಯಿಂದ ಹೇಳಿದರೆ ಲೆಂತಿ ಆಗುತ್ತೆ ಅಂತ ಹೇಳಿ one five two six seven eight nine ten ಅಂತ ಹೇಳಿ ಮುಗಿಸ್ತಾನೆ. ಡ್ಯಾನ್ಸ್ ಕ್ಲಾಸಲ್ಲಾದರೆ ವೀಡಿಯೋ ಕಳಿಸ್ತಾರೆ, ಕರಾಟೆ ಕ್ಲಾಸಲ್ಲಿ ವೀಡಿಯೋ ಕಳಿಸಲ್ಲ. ಏನೇನು ಮಾಡಿಸಿದ್ರು ಅಂತ ಕೇಳಿದ್ರೆ ಎಲ್ಲ ಹೇಳ್ತಾನೆ ಚೆನ್ನಾಗೆ. ನೆಕ್ಸ್ಟ್ ಮಿನಿ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you.